ನಮಸ್ಕಾರ, ನಾನು Pavan Kumar HN. ನಿಮ್ಮ ಮುಂದೆ ಒಂದು ಕವನವನ್ನು ವಾಚನ ಮಾಡ್ತಾ ಇದ್ದೀನಿ. ನನ್ನ ಕವನದ ಶೀರ್ಷಿಕೆ ಕುಂಬಿ ನರಸಿಂಹ. ಏನು ಕರುಣೆಯೋ ದೇವ ನಿನ್ನಯ ಸುತರ ಮೇಲೆ, ಏನು ಕರುಣೆಯೋ ದೇವ ನಿನ್ನಯ ಸುತರ ಮೇಲೆ, ದುಷ್ಟರನು ಶಿಕ್ಷಿಸುತ್ತ ಶಿಷ್ಟರನು ಪಾಲಿಸುತ್ತ, ದುಷ್ಟರನು ಶಿಕ್ಷಿಸುತ್ತ ಶಿಷ್ಟರನು ಪಾಲಿಸುತ್ತ, ಕಷ್ಟಗಳ ಪರಿಹರಿಪ ಇಷ್ಟ ದೈವ ನೀನು, ಕಷ್ಟಗಳ ಪರಿಹರಿಪ ಇಷ್ಟ ದೈವ ನೀನು, ಏನು ಕರುಣೆಯೋ ದೇವ ನಿನ್ನಯ ಸುತರ ಮೇಲೆ. ಕಂಬದಿಂದ ನೀ ಬಂದು ಕುಂಬಿಯ ಗಿರಿಯಲ್ಲಿ, ಕಂಬದಿಂದ ನೀ ಬಂದು ಕುಂಬಿಯ ಗಿರಿಯಲ್ಲಿ ಬಿಂಬ ರೂಪಿಯಾಗಿ ನಿಂತು ಸಂಭ್ರಮಿಪ ದೇವದೇವ, ಬಿಂಬರೂಪಿಯಾಗಿ ನಿಂತು ಸಂಭ್ರಮಿಪ ದೇವದೇವ, ಏನು ಕರುಣೆಯೋ ದೇವ ನಿನ್ನಯ ಸುತರ ಮೇಲೆ. ಋಷಿಗಳ ಶ್ರೇಷ್ಠವಾದ, ಋಷಿಗಳ ಶ್ರೇಷ್ಠವಾದ ವರ್ಷವ ತರಿಸುವ, ಋಷಿಗಳ ಶ್ರೇಷ್ಠವಾದ ವರ್ಷಗಳ ತರಿಸುವ ಋಷ್ಯಶೃಂಗಮುನಿಯ, ಋಷ್ಯಶೃಂಗಮುನಿಯ ಖುಷಿ ಕೊಡುವ ತಾಣದಲ್ಲಿ, ಋಷ್ಯಶೃಂಗಮುನಿಯ ಖುಷಿ ಕೊಡುವ ತಾಣದಲ್ಲಿ ಏನು ಕರುಣೆಯೋ ದೇವ ನಿನ್ನಯ ಸುತರ ಮೇಲೆ. ನಿನ್ನ ಪಾದ ಕಮಲದ ನೀರು, ನಿನ್ನ ಪಾದ ಕಮಲದ ನೀರು ನಿನ್ನ ಗಿರಿಯ ಕೆರೆಯಲ್ಲಿ ಸೇರಿ, ನಿನ್ನ ಗಿರಿಯ ಕೆರೆಯಲ್ಲಿ ಸೇರಿ, ನಿನ್ನ ರೈತರನ್ನು ಉದ್ಧಾರ ಮಾಡಿ, ನಿನ್ನ ರೈತರನ್ನು ಉದ್ಧಾರ ಮಾಡಿ, ನೀನು ಪಾವನ ಕುಮಾರರ ಮಾಡಿದೆಯಾ, ನೀನು ಪಾವನ ಕುಮಾರರ ಮಾಡಿದೆಯಾ, ಏನು ಕರುಣೆಯೋ ದೇವ ನಿನ್ನಯ ಸುತರ ಮೇಲೆ. ಧನ್ಯವಾದಗಳು.